ನಿಖಿತಾ, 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 ಎಲ್ಲಿದ್ದಾರೆ ನಿಮ್ಮಮ್ಮ?
ಏನು? ಅಮ್ಮ ಮಲಗವ್ರೆ.
ಏನು ಮಲಗಿದಾರಾ? ಎಷ್ಟೊತ್ತಾಗಿದೆ ಯಾರೇ? ಹಾಂ, ಇಷ್ಟೊತ್ತಾದ್ರೂ ಮಲಗಿದಾರಾ?
ಏ ಮೆತ್ತ ಮಾತಾಡು, ಅಮ್ಮಂಗೆ ತಲೆನೋವು ಅಂತೆ, ಅದಕ್ಕೆ ಮಲಗದೆ.
ನೋಡಿ ನಿಖಿತಾ, ಇವೆಲ್ಲ ನಾಟಕಗಳು ನನ್ನ ಹತ್ರ ನಡೆಯಲ್ಲ ಆಯಿತಾ? ಏನು ಕುತ್ಕೊಂಡು ತಿನ್ನಕ್ಕೆ ಹಂಗೆ ಬಿಟ್ಟು ಬಿದ್ದಿದೆಯಾ ಇಲ್ಲಿ? ಓ ಸರಿ, ಬಾಡಿಗೆ ಕಟ್ಟೋದೆಲ್ಲ ಹೇಗೆ? ಈ ಥರ ಕಳ್ಳಾಟ ಆಡೋದ್ರಾಗಲ್ಲ. ನೆನ್ನೆ ದಿನ ಕೆಲಸ ಹುಡುಕಿದ್ದೀನಿ ಅಂತ ಹೇಳಿದ್ದೀನಿ ತಾನೆ, ಎದ್ದಿ ಒತ್ಲಂತೆ ಹೋಗ್ಬೇಕು ತಾನೆ. ಅವು ಓನರ್ ನನಗೆ ಫೋನ್ ಮಾಡ್ತಾ ಇದ್ದಾರೆ. ಅಲ್ಲ, ಮನೆ ಕೆಲಸ ಮಾಡೋಕ್ಕೆ ಅಂದ್ಬಿಟ್ಟು ನಾನು ಹುಡುಕಿ ಎಲ್ಲ ಅಷ್ಟು ಕಷ್ಟಪಟ್ಟು ಹುಡುಕಿ ಕೊಟ್ಟಿದ್ದೀನಿ, ಓ ಕೆಲಸ ಮಾಡಬೇಕು ಅಂತ ಗೊತ್ತಾಗಲ್ವಾ? ಏನಕ್ಕೆ ಬಂದಿದ್ದಾರೆ?
ಅಯ್ಯೋ ತಲೆನೋವು ಅಂತ ಮನ್ಗದೆ, ಇದು ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ಸುಮ್ಮ ಕುತ್ಕೊಳ್ಳಿ. ಏನು ನಮ್ಮ ಅಮ್ಮ ಪಪ್ಪ ಏನು ಏನು ತಿನ್ನೋದಿಲ್ದಾನೆ ಬಂದಿದ್ದದ, ಏನೋ ಅಪ್ಪನ ಕೂಡ ಜಗಳ ಆಡ್ಕೊಂಡು ಮನೆಯಲ್ಲಿ ಬೇಜಾರು ಮಾಡ್ಕೊ ಬಂದದೆ, ನಾಲ್ಕು ದಿವಸ ಇರ್ತದಪ್ಪ, ಅದಕ್ಕೆ ಏನು ಹಿಂಗಾಡೋದು ನೀವು? ಸುಮ್ಮನೆ ಇರೋಕ್ಕಾಕಿಲ್ವಾ?
ನೋಡೇ, ಒಂದೊಂದು ನಿಮಿಷನೂ ಭಾಳ ಅಮೂಲ್ಯವಾದ್ದು ಆಯಿತಾ? ಕುತ್ಕೊಂಡು ಕಾಲ ಕಳೆಯೋದಲ್ಲ.
ಮತ್ತು ನಿನ್ನ ನೀನು ಯಾಕೆ ಮತ್ತೆ ನೀನು ಯಾವತ್ತೂ ಕೆಲಸಕ್ಕೆ ಹೋಯ್ಕಿಲ್ಲ, ಕುತ್ಕೊಂಡು ಕುತ್ಕೊಂಡು ಕಾಲ ಕಳಿತೀಯಲ್ಲ ನೀನು, ನಿನ್ಗದು ಅಪ್ಲೈ ಹಾಕಿಲ್ವಾ?
ನಾನೇನು ಸುಮ್ಮನೆ ಕೂತಿಲ್ಲಮ್ಮ, ನಿಮ್ಮಮ್ಮನಿಗೆ ಕೆಲಸ ಹುಡುಕಿ ಕೊಟ್ಟಿದ್ದೀನಿ, ನಿನಗೆ ಇವಾಗ ಕೆಲಸ ಹುಡುಕ್ತಾ ಇದ್ದೀನಿ. ಇನ್ನೇನಾಗಬೇಕು, ಇನ್ನೇನು ಕೆಲಸ ಮಾಡಬೇಕು ಅದಕ್ಕಿಂತ ಕೆಲಸ ಹೇಳು? ಓ ನೀವೇ ಸಂಬಳ ಕೊಡ್ಬೇಕು ನನಗೆ, ನಿಮಗೆಲ್ಲ ಕೆಲಸ ಹುಡುಕಿ ಕೊಡ್ತಾ ಇಲ್ವಾ ನಾನು?
ಹ್ಞೂ ಏನು ಇಂಜಿನಿಯರ್ ಕೆಲಸ ಹುಡುಕಿ ಕೊಡ್ತಾ ಇದ್ದೀರಿ ಬಿಡಿ ನೀವು. ಅಲ್ಲ ಸರಿ, ಒಳ್ಳೆ ಬಂಡಾಟಕ್ಕೆ ದುಂಡಾಟ ಅಂತ ಬಂಡ್ ಬುದ್ಧಿ ಕಲ್ತಿದ್ಯಲ್ಲ ನೀನು. ನೀನು ಈ ಥರದವನು ಅಂತ ಗೊತ್ತಿಲ್ಲ, ನಮ್ಮ ಅಪ್ಪನಾಗ ಬರ್ತಿದ್ದಿಲ್ಲ ನಾನು. ಅಲ್ಲ ಮದುವೆ ಮಾಡ್ಕೊಳ್ಳೋಗಂಟ ಏನು ಅಷ್ಟು ಮಟ್ಟಿಗಿದ್ದವನು ಈ ಥರ ಆಡ್ತಿದ್ಯಲ್ಲ ನೀನು. ನಿಮ್ಮ ಹತ್ರ ನಂಬಿದ್ರೆ ಭಾಳ ಕಷ್ಟ ಕಣಪ್ಪ.
ನೋಡು, ಎಷ್ಟು ಹೇಳಿದ್ರು ಅಷ್ಟೇ, ನಮ್ಮನೆ ನನ್ನ ಈಚೆ ಕಡೆ ತೆಗ್ದು ಆಚೆ ಕಡೆ ಮಾಡ್ತಿರ್ಲಿಲ್ಲ ಗೊತ್ತಾ? ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ರು ನಮ್ಮನೆ. ಒಬ್ಬ ಮಗ ಅಂತ ಎಷ್ಟು ಪ್ರೀತಿಯಿಂದ ಸಾಕಿದ್ರು ಗೊತ್ತಾ? ಅಂಥದ್ರಲ್ಲಿ ಇವಾಗ ನಮ್ಮ ಅಪ್ಪ ಅಮ್ಮನಿಗೆ ನಾನು ಒಂದಿನ ಕೆಲಸ ಮಾಡ್ಕೊಟ್ಟಿದ್ದೆ, ಇವಾಗ ನಿನಗೆ ಮಾಡ್ಕೊಡ್ಬೇಕಾ, ನಿನಗೆ ತಂದಾಕ್ಬೇಕಾ ಅಂತ ಹಣೆ ಬರ ನನಗೆ ಬಂದಿಲ್ಲಮ್ಮ ಆಯಿತಾ? ನೋಡು, ಇದ್ರೆ ಇರು, ಇಲ್ದಾರೆ ಮನೆ ಹೋಗ್ತಾ ಇರು ನೀನು ನಿಮ್ಮ ಅಮ್ಮನ ಕರ್ಕೊಂಡು.
ಯಾಕಂಗಂತ ಇದ್ದೀರಿ? ದುಡ್ಡು ಯಾರ್ದು? ನಾನು ಅಡ್ವಾನ್ಸ್ ಕೊಟ್ಟಿರೋಕ್ಕೆ ದುಡ್ಡು ತಂದಿರೋದು ನೀವಲ್ಲ, ನೀವೇನು ಕೊಟ್ಟಿಲ್ಲ ಈ ಮನೆಗೆ ಅಡ್ವಾನ್ಸ. ನನ್ನೇನು ಹೋಗಿ ಅನ್ನೋದು ನೀವು ಹೋಗಿ ನೀವೇ.
ನೋಡು, ದುಡ್ಡು ನಿಂದೇ ಇರ್ಬೋದು, ಆದರೆ ಪೇಪರ್ ಮಾಡ್ಸಿರೋದು ನನ್ನ ನನ್ನ ಹೆಸರಲ್ಲಿ. ನಾನು ಒಪ್ಪಿಗೆ ಇದ್ರೆ ಮಾತ್ರ ನೀನು ಇಲ್ಲಿ ಇರ್ಬೋದು, ಇಲ್ಲಾಂದ್ರೆ ಒದ್ದೋಡಿಸ್ಬೋದು ನಾನು. ಅಷ್ಟು ಅಧಿಕಾರ ನನಗಿದೆ. ದುಡ್ಡು ನಿಂದು ಅವ್ರದ್ದು ಅಂತ ಗೊತ್ತಿಲ್ಲ, ಪೇಪರ್ ಇರೋದು ನನ್ನ ಹೆಸರಲ್ಲಿ. ಇವಾಗ ಅಡ್ವಾನ್ಸ್ ಕೊಟ್ಟಾಗ ಪೇಪರ್ ಮಾಡಿಸ್ಕೊಂಡಿರೋದು ಯಾರ ಹೆಸರಲ್ಲಿ ಅನ್ಕೊಂಡಿದ್ಯಾ? ನನ್ನ ಹೆಸರಲ್ಲಿ.
ನಿಜವಾಗ್ಲೂ ಈ ಥರ ಮೋಸ ಕಲ್ತಿದೀಯ ಅಂತ ನೀನು ನನಗೆ ಗೊತ್ತಿತ್ತಿಲ್ಲ ನನಗೆ. ತೂ, ನಿಜವಾಗ್ಲೂ ಎಂಥ ಮೋಸಕರ ನೀನು, ಈ ಥರ ಮೋಸವ? ಅಲ್ಲ ನಂಬಿಕೆ ದ್ರೋಹ ಅಂದರೆ ಇಷ್ಟು ಮಟ್ಟಕ್ಕೆ ಮಾಡಬೇಡ್ದು ನೀನು.
ನೋಡು, ಅದೆಲ್ಲ ಗೊತ್ತಿಲ್ಲ ಆಯಿತಾ? ಇವಾಗ ಏನೀಗ ನಿಮ್ಮ ಅಮ್ಮನ ಹೇಳ್ಬಿಟ್ಟು ಕೆಲಸ ಕಳಿಸ್ತೀಯಾ ಇಲ್ಲ ಮನೆಯಿಂದ ಕೊಡಿಸ್ತೀಯಾ?
ಕಳಿಸ್ತೀನಿ ಸುಮ್ಮನಿರಿ, ಏನು ಹಿಂಗಡಿರಿ. ನಿಖಿತ ಕಾಫಿ ಮಾಡಿಲ್ವವ?
ಏನತ್ತೆ, ಏನು ಬರ ಬಂದಿದ್ದೀನಿ ನಿನಗೆ ಬೆಳ ಬೆಳಗ್ಗೆನೆ? ಮಾಡೋ ಕೆಲಸ ಇಲ್ವಾ? ಅಲ್ಲ, ಕೆಲ್ಸಕ್ಕೆ ಹೋಗೋಕ್ಕೆ ಇಂಟ್ರೆಸ್ಟ್ ಇದೆಯಾ, ಇಂಟ್ರೆಸ್ಟ್ ಇಲ್ವಾ?
ಅಯ್ಯೋ ನನಗೆ ಯಾಕೋ ಕಣಿವತ್ತು ಜೀವ ಕಾಯ್ತಾ ಇಲ್ಲ, ನಾಳೆಕ್ಕಿಂದ ಹೋಯ್ತೀನಿ.
ನೋಡಿ, ಇವತ್ತು ನಾಳೆ ಅಂತ ನಾಟಕ ಆಡಂಗಿಲ್ಲ. ನನ್ನ ಹತ್ರ ಕಂಡೀಷನ್ ಅಂದರೆ ಕಂಡೀಷನೇ ಬರ ಆಯಿತಾ? ಸುಮ್ಮನೆ ಬಾಯಿ ಮುಚ್ಕೊಂಡು ಇವಾಗ ಕೆಲ್ಸಕ್ಕೆ ಹೋಗಿ. ಅವರು ಫೋನ್ ಮಾಡ್ತಾ ಇದ್ದಾರೆ, ಎಲ್ಲಿ ಕಳಿಸ್ಲೇ ಇಲ್ವಲ್ಲ ನೀವು ಕೆಲಸಕ್ಕೆ ಅಂದ್ಬಿಟ್ಟು. ಪಾತ್ರೆ ಬಟ್ಟೆ ಎಲ್ಲ ಹಾಗೆ ಗುಡ್ಡೆ ಹಾಕಿದಾರಂತೆ, ಬೆಳಿಗ್ಗೆಲ್ಲ ಬಟ್ಟೆ ಒಗ್ದಿಲ್ಲ, ಇನ್ನೂ ಬೇಗ ಕಳಿಸಿ ಅಂದ್ಬಿಟ್ಟು ಫೋನ್ ಮಾಡಿದ್ರು. ಅಲ್ಲ, ನಿಮ್ಮ ನಂಬಿ ನಾನು ಕೆಲಸ ಹುಡುಕೊಟ್ರೆ ನೀವು ಇದೇ ಥರನಾ? ಕೆಲಸ ಹುಡುಕೊಟ್ರೆ ಒಂದು ಗೌರವ ಕೊಡಬೇಕು ಅನ್ನೋದು ಗೊತ್ತಾಗಲ್ವ ನಿಮಗೆ?
ಅಲ್ಲ ನಮ್ಮ ಮನೇಲಿ ನಾನು ಒಂದು ದಿವಸ ಮನೆ ಒರೆಸಿಲ್ಲ, ಎಲ್ಲ ನಾನು ಸೊಸೆ ಕೈಲಿ ಮಾಡಿಸ್ತಿದ್ದೆ. ಈ ಕಂಡೋರ್ ಮನೆ ನಾನು ಒರ್ಸಕ್ಕೆ ಹೋಗ್ಬೇಕಾ? ಇದೊಳಗೆ ಸರಿ ಆಯಿತು.
ಹಾಂ, ಮತ್ತೆ ಹೋಗಿ ಮನೆಯಿಂದ ಆಚೆಗೆ. ನೋಡಿ, ನೀವೇನು ಇಲ್ಲಿ ಇರಬೇಕಾಗಿಲ್ಲ. ನಿಮ್ಮನ್ನೇನು ಬನ್ನಿ ಅಂತ ಕರೆದಿದ್ವಾ ನಾವು? ಯಾವಾಗ ನಿಮಗೆ ಫೋನ್ ಮಾಡಿ ಕರೆದಿದ್ದೋ ಇಲ್ಲ ಬರಲೇಬೇಕು ಅಂತ ಏನು ಆಟ ಮಾಡ್ಕೊ ಕೂತಿದ್ವಾ ನಾವು? ಏನಕ್ಕೆ ಬಂದ್ರಿ ನಮ್ಮ ಮನೆಗೆ ನೀವು?
ಅಯ್ಯೋ ತಪ್ಪಾಯ್ತು ಬಿಡಪ್ಪ, ತಪ್ಪಾಯ್ತು ಬಿಡು, ನಿನ್ನ ಮನೆಗೆ ಬಂದಿದ್ದು ದೊಡ್ಡ ತಪ್ಪಾಯ್ತು ಬಿಡು, ಆಯ್ತು.
ಮತ್ತೆ ಹೋಗಿ ನೀವು ಮತ್ತೆ. ಏ ಕಳ್ಸ ನಿಖಿತಾ, ಕಳ್ಸ ನಿಮ್ಮ ಅಮ್ಮನ್ನ.
ಅಮ್ಮ ಯಾಕಮ್ಮ ಎಲ್ಗೋದಿ ನೀನು? ಮತ್ತೆ ಇನ್ನೇನು ಮಾಡಂಚಿನ್ನು? ಏನು ನನ್ನ ಜೀತಾಳ ಹಿಂಗೆಲ್ಲ ಮಾತಾಡೋ ನನ್ಗೆ ಬೇಜಾರಾಕಿಲ್ವ ನನಗೆ?
ಮುಂಡೆ ಮಗಳೇ, ಇಷ್ಟೇ ಅಲ್ಲಾಕು, ನೀನೇ ಕಾರಣಕ್ಕತ್ತಾಕು, ನಿನ್ನಿಂದನೇ ಇಷ್ಟೆಲ್ಲ ಆಗಿದ್ದು. ನಾನು ಅಚ್ಚುಕಟ್ಟಾಗಿ ಆಕಾಶ ಮದುವೆಯಾಗಿ ನೆಮ್ಮದಿಯಾಗಿ ಇರುವಂತ ಹೇಳ್ಕೊಟ್ಟೆ. ನನ್ನ ಮಾತ ಕೇಳಿದರೆ ನಿನ್ಗೆ ಇವತ್ತು ಈ ಪರಿಸ್ಥಿತಿ ಬರ್ತಿತ್ತಿಲ್ಲ.
ಏನಮ್ಮ, ನನ್ನ ಮನೆ ಹಾಳು ಮಾಡಕ್ಕೆ ನೋಡ್ತಾ ಇದೀಯ ನೀನು? ನನ್ನ ಹೆಂಡತಿ ಚಾಡಿ ಕೊಡ್ತಾ ಇದೀಯ ನೀನು? ಏ ನಿಖಿತಾ, ಮೊದಲು ಮನೆ ಹಚ್ಕೊಡ್ಸು.
ನೋಡು, ನಾನು ಮಾತಾಡ್ತೀನಿ, ನೀವು ಹೋಗಿ, ನೀವು ಹೋಗಿ, ನೀವು. ನಾನು ಹೆಂಗಾರು ಮಾಡಿ ಅಮ್ಮನ ಒಪ್ಪಿಸ್ತೀನಿ ನಾನು, ಹೋಗಿ ನೀವು.
ನೋಡು, ಜಾಸ್ತಿ ಓವರಾಗಿ ಆಡಂಗಿಲ್ಲ, ಬೇಗ ಕೆಲಸಕ್ಕೆ ಹೋಗಬೇಕು. ಇನ್ನೊಂದು ಅರ್ಧ ಗಂಟೆ ಟೈಮ್ ಕೊಡ್ತೀನಿ, ಅಷ್ಟಕ್ಕೆ ಹೋಗಿಲ್ಲ ಅಂದರೆ ನಾನು ಸುಮ್ಮನೆ ಇರಲ್ಲ. ಹಲೋ.
ಅಲ್ಲಪ್ಪ, ಯಾವುದೋ ಲೇಡಿನ ಕೆಲ್ಸಕ್ಕೆ ಸೇರಿಸ್ದೆ, ಇವಾಗ ಏನು ಇವಾಗ ಕಳಿಸ್ತೀಯೋ ಕಳಿಸಲ್ವೋ? ನೋಡು, ಪಾತ್ರೆ ಬಟ್ಟೆ ಮನೆ ಒರೆಸಿಲ್ಲ, ಎಷ್ಟು ಕೆಲಸ ಬಿದ್ದಿದೆ ಗೊತ್ತಾ? ಇವತ್ತಿನ ಕಳಿಸ್ಬೇಕು ಅಂತ ಹೇಳಿದೆ ಅಲ್ವಾ? ನೀನು ಕಳಿಸ್ತೀಯೋ ಇಲ್ಲ ಬೇರೆ ಕರ್ಕೋಬೇಕು? ಏನಪ್ಪ, ನಿನ್ನೆ ದಿನನೇ ಕಮಿಷನ್ ಬೇರೆ ಇಸ್ಕೊಂಡಿದ್ದೀಯಾ? ಏನಪ್ಪ ನೀನು ಈ ಥರ ಆದರೆ ತುಂಬ ಪ್ರಾಬ್ಲಮ್ ಆಗುತ್ತೆ ನಮಗೆ. ನೋಡು, ಎಲ್ಲ ಕೆಲಸ ಬಿದ್ದಿದೆ, ನಿನ್ಗೆ ಗೊತ್ತಾಗಲ್ವ ನಿನಗೆ? ಇವತ್ತು ಬೆಳಿಗ್ಗೆನೆ ಕಳಿಸ್ಬೇಕು ಅಂತ ಹೇಳಿದ್ದೆ ಅಲ್ವಾ?
ಹಾಂ ಮೇಡಮ್, ಹಾಂ ಮೇಡಮ್, ಇನ್ನೊಂದು ಹಾಫ್ ಅನ್ ಅವರ್ ಬರ್ತಾರೆ ಮೇಡಮ್. ಅವ್ರಿಗೆ ಭೇದಿ ಆಗಿಬಿಟ್ಟಿತ್ತು. ಭೇದಿ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಒಂದು ಇಂಜೆಕ್ಷನ್ ಹಾಕ್ಸ್ಬಿಟ್ಟು ಇವಾಗ ಕರ್ಕೊ ಬರ್ತಾ ಇದ್ದೀನಿ ಮೇಡಮ್. ಇನ್ನೊಂದು ಹಾಫ್ ಅನ್ ಅವರಲ್ಲಿ ಇರ್ತೀವಿ ಮೇಡಮ್.
ಅಲ್ಲಪ್ಪ, ಏನು ಈಗ ಹೇಳ್ತಾ ಇದೀಯಾ? ಬೇದಿಯಾಗಿರೋರ್ಗೆ ಮನೆ ಒರ್ಸೋಕ್ಕಾಗುತ್ತಾ? ಸುಸ್ತಾಗಿರಲ್ವಾ?
ಏನಿಲ್ಲ ಮೇಡಮ್, ಎನರ್ಜಿಗೆ ಅಂದ್ಬಿಟ್ಟು ಒಂದು ಇಂಜೆಕ್ಷನ್ ಹಾಕ್ಸಿದ್ದೀನಿ, ಬರ್ತಾ ಇದ್ದಾರೆ.
ನೋಡಪ್ಪ, ನೆನ್ನೆನೆ ಕಮಿಷನ್ ಇಸ್ಕೊಂಡಿದ್ಯಾ ನೀನು. ಇದೇ ಥರ ಆದರೆ ನೀನು ವಾಪಸ್ ಕಮಿಷನ್ ಕೊಡಬೇಕಾಗುತ್ತೆ, ನಾವು ಕೊಟ್ಟಿದ್ದ ದುಡ್ಡನ್ನ ವಾಪಸ್ ಕೊಡಬೇಕಾಗುತ್ತೆ ನೀನು.
ಇಲ್ಲ ಮೇಡಮ್, ಇಲ್ಲ, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ ಮೇಡಮ್. ನಾನು ಕರ್ಕೊಬಂದ ಕ್ಲೈಂಟು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ, ನೀವೇನು ತಲೆಗೆಡ್ಸ್ಕೊಬೇಡಿ ಮೇಡಮ್.
ಅವರು ನಿನಗೆ ಗೊತ್ತಿರೋ ಹೆಂಗ್ಸ?
ಹಾಂ ಮೇಡಮ್, ನಮ್ಮ ಮನೆ ಪಕ್ಕದವರು, ಪಕ್ಕದ ಮನೆಯವರು ಆಂಟಿ, ಅವ್ರನ್ನ ಕರ್ಕೊಬರ್ತೀನಿ ನಾನು. ಮೇಡಮ್ ಪ್ಲೀಸ್ ಮೇಡಮ್, ನಾನು ಕರ್ಕೊಬಂದು ಬಿಡ್ತೀನಿ ಮೇಡಮ್, ನಾನು ಕರ್ಕೊಬಂದು ಬಿಡ್ತೀನಿ, ನೀವು ತಲೆಗೆಡ್ಸ್ಕೊಬೇಡಿ ಮೇಡಮ್, ಓಕೆನಾ? ಇನ್ನೊಂದು half an hour madam. Madam, ಇನ್ಯಾವುದಾದ್ರೂ ಕೆಲಸದವ್ರಿಗೆ ಬೇಕಾದರೆ ಹೇಳಿ ಮೇಡಮ್, ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ. ಆಯಿತಾ ಮೇಡಮ್?
ಹ್ಞೂ ಅಪ್ಪ, ಆಯಿತು. ಫಸ್ಟ್ ಈ ಕೆಲಸದವ್ರನ್ನೇ ಸರಿಯಾಗಿ ಕೆಲಸ ಮಾಡೋಕೆ ಹೇಳು, ಆಮೇಲೆ ಮುಂದೆ ನೋಡೋಣ ಆಯಿತಾ? ನೀನು ಫಸ್ಟ್ ಡೇನೇ ಈ ಥರ ಇದು ಮಾಡಿದ್ರೆ ತುಂಬ ಕಷ್ಟ ಆಗುತ್ತಪ್ಪ. ಆಮೇಲೆ ಡಬಲ್ ವರ್ಕ್ ಮಾಡಬೇಕು, ಅದಕ್ಕೆ ಸ್ವಲ್ಪ ಕಮಿಷನ್ ಇಸ್ಕೊಂಡಿದ್ಯಾ, ಎಲ್ಲ ನೆನಪಿದೆ ತಾನೇ? ಅವ್ರಿಗೆ ಕೆಲಸದವ್ರಿಗೆ ಹೇಳ್ಬಿಟ್ಟು ಕರ್ಕೊಬರ್ಬೇಕಪ್ಪ. ಆಮೇಲೆ ಅದು ಇದು ಅಂತ ಕಿರಿಕ್ ಮಾಡೋಂಗಿಲ್ಲ ಆಯಿತಾ? ಕೆಲಸ ಎಲ್ಲ ಚೆನ್ನಾಗಿ ಮಾಡಬೇಕು, ಇಲ್ಲ ಅಂದರೆ ನಮಗೆ ಆಗಲ್ಲ, ತೊಂದರೆ ಆಗುತ್ತೆ. ನೀನು ಕೊಟ್ಟಿರೋ ಕಮಿಷನ್ ವಾಪಸ್ ಕಿತ್ಕೋಬೇಕಾಗುತ್ತೆ.
ಇಲ್ಲ ಮೇಡಮ್, ನೀವೇನು ತಲೆಗೆಡ್ಸ್ಕೊಬಿಡಿ ಮೇಡಮ್, ನೀವೇನು ತಲೆಗೆಡ್ಸ್ಕೊಬೇಡಿ ನೀವು. ನಾನು ಕರ್ಕೊಬರ್ತೀನಿ ಮೇಡಮ್, ನಾನು ಕರ್ಕೊಬರ್ತೀನಿ, ಓಕೆನಾ?
ಹಾಂ, ಬೇಗ ಕರ್ಕೊಬಪ್ಪ.
ನೋಡೆ ನೋಡು, ನಿಮ್ಮಿಂದ ಎಷ್ಟೆಲ್ಲ ಉಗಿಸ್ಕೋಬೇಕು ನಾನು. ನನ್ನ ಮಾನ ಮರ್ಯಾದೆ ಕಳಿಬೇಕು ಅಂತ ಮಾಡಿದ್ದೀರಾ ನೀವು. ಬೇಗ ರೆಡಿ ಮಾಡು ನಿಮ್ಮಮ್ಮನ್ನ, ಕರ್ಕೊಂಡೋಗಿ ಬಿಡಬೇಕು ನನ್ನ ಕೆಲಸಕ್ಕಲ್ಲಿ.
ಸರಿ ಆಯಿತು, ಹೋಗಿ ನೀವು ಆಚೆ ಕೂತೀರಿ, ನಾನು ಅಮ್ಮನ ರೆಡಿ ಮಾಡ್ತೀನಿ.
ಸುಮ್ಮನೆ ನಾನ್ ಸೆನ್ಸ್. ನೋಡಿ, ನಾವು ಹೇಳ್ದಂಗೆ ಕೇಳ್ಕೊಂಡಿದ್ರೆ ಇರ್ಬೋದು, ಇಲ್ಲಾಂದ್ರೆ ಮನೆಗೆ ಬಿಟ್ಟು ಖಾಲಿ ಮಾಡ್ತಾ ಇರ್ಬೋದು.
ಅಮ್ಮ ಇದೆ ಯಾಕಮ್ಮ ಅಥವಾ ಹೋಗಮ್ಮ ಕೆಲಸಕ್ಕೆ. ಅಲ್ಲ, ನೀನು ಸರಿ ಕಂದ್ಬಿಡು, ನಮ್ಮ ಮನೇಲಿ ನಾನು ಒಂದು ಪಾತ್ರೆ ಬೆಳಗ್ತಿದ್ದಿಲ್ಲ, ಒಂದು ಬಟ್ಟೆ ಒಗಿತಿತ್ತಿಲ್ಲ, ಏನು ಮಾಡ್ತಿದ್ದಿಲ್ಲ, ಏನಂದ್ರೆ ಏನು ಕೆಲಸ ಮಾಡ್ತಿದ್ದಿಲ್ಲ. ನನಗೆ ಇದ್ಯಾವ ಹಣೆ ಬರೋಂದ್ರೆ ನನಗೆ ದರಿದ್ರ ಮುಂಡೆ ಹೋಗು, ನಿನ್ನಂತ ಲೋಪರ್ ಮುಂಡೆಯಿಂದ ಆಗತ್ತೆ. ರಾಣಿ ಹಂಗಿರ್ಬೋದಾಗಿತ್ತು ಆಕಾಶಂಗೆ ಮದುವೆ ಆಗಿದ್ರೆ. ಈ ಬಿಕಾರಿ ನನ್ನ ಮಗನ ಮದುವೆ ಆಗ್ಬಿಟ್ಟು ಇದು ಯಾವ ಅನ್ವಾಸ ಅಂದವ್ರು ಹಿಂಗೆ. ಥೂ, ಇವನು ಒಬ್ಬ ಗಂಡ ಅನ್ಕೊಂಡು ಇವನು ಕೊಟ್ಟು ಬಾಳ್ಬೇಕು ಬಿಡು ನೀನು. ಅಯ್ ನನ್ನ ಅಲ್ಲ, ನೀನು ಹಾಳಾಗತ್ತದ, ನಾನು ಬೇರೆ ಹಾಳು ಮಾಡ್ತಾ ಕೂತಿದ್ದೆ, ನಾನೇ ಕೆಲ್ಸಕ್ಕೆ ಹೋಗನೆ. ಅಲ್ಲಕನಮ್ಮ, ನೀನು ಯಾರಮ್ಮ ಬರೋಕೆ ಕೇಳ್ದವ್ರು? ನಾನು ಅದಕ್ಕೆ ಹೇಳಿದ್ದು ಇಲ್ಲಿಗೆಲ್ಲ ಬರ್ಬೇಡಕನಮ್ಮ ನೀನು ಅಂತ. ನಾನು ಅನ್ಭವಿಸೋದೆ ಸಾಕು, ನೀನು ಅನ್ಭವಿಸ್ಬೇಡ ಅಂತ. ನೀನೇ ತಾನೇ ಬಂದಿರೋದು, ನಾನೇನು ಬಾಂದಿನ? ಉಗಿ ಉಗಿ ಉಗಿಬೇಕು ಅಂತ ನೀನು ಇನ್ನೂ ಚೆನ್ನಾಗಿ ಉಗಿಬೇಕು.
ನನಗೇನು ಓದೋಳು ಓದೋ ಹಾಲು ಬಿದ್ದಿ ಅನ್ಕೊಂಡು ನಾನು ನನ್ನ ಪಾಡಗೆ ನಾನು ಇದ್ಬಿಟ್ಟಿದ್ರೆ ಇವತ್ತು ನನಗೆ ಈ ಪರಿಸ್ಥಿತಿ ಬತ್ತಿತ್ತಿಲ್ಲ. ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿರ್ಬೋದಾಗಿತ್ತು. ನನ್ನ ಮಗಳು ಓದ್ಲಲ್ಲ, ಏನು ಮಾಡ್ಕೊಂಡಿದ್ದಾಳೋ ಎಂತ ಮಾಡ್ಕೊಂಡಿದ್ದಾಳೋ ಅಂದ್ಕೊಂಡು ಫೋನ್ ಮಾಡಿ ವಿಚಾರಿಸಿದ್ನಲ್ಲ, ಅದೇ ದೊಡ್ಡ ತಪ್ಪಾಗಿದ್ದು. ಮಾಡಿದ್ದು ನಾ ಮಾರಯ್ಯ ಅಂತ ಸರಿಯಾಗಿ ಅನ್ಭವಿಸ್ತಾ ಕುಂತೀನಿ ಕತೆ ಬಿಡವ, ಸರಿಯಾಗಿ ಅನ್ಭವಿಸ್ತೇನೆ ಕತ್ ಬಿಡು. ಇನ್ನೇನಾಗಬೇಕು ನನಗೆ ನಿನ್ನಂತವಳು ಎತ್ತದ ಮೇಲೆ ಇನ್ನೇನು ಇಷ್ಟುವೇ ಇಷ್ಟು ವನವಾಸದ ಮೇಲೆ ಏನು ಅಲ್ಲ ನೋಡು, ಕಮಿಷನ್ ಇಸ್ಕೊಂಡು ಕೆಲ್ಸಕ್ಕೆ ಸೇರಿಸ್ತಾವ್ ನನ್ನ. ನನ್ನ ಏನು ಅನ್ಕೊಬಿಟ್ಟಿದ್ದಾನ ಕಣೆ ಇವನು. ಅಲ್ಲ, ನಾಲ್ಕು ದಿವಸ ಮಗಳು ಮನೆ ನೆಮ್ಮದಿಯಾಗಿದ್ಬಿಟ್ಟು ಹೋಗೋದು ಅನ್ಕೊ ಬಂದರೆ ಈ ಥರ ಮಾಡ್ತಾನಲ್ಲ ಇವನು. ಎಲ್ಲಿ ಹೋಗೋನೆ ನಾನು? ಹಾಂ, ಎಲ್ಲಾರೇ ನಮ್ಮ ಅತ್ತೆ ಬತ್ತು ಅಂದ್ಕೊಂಡು ಇರ್ಸ್ಕೊಂಡು ಅಚ್ಚುಕಟ್ಟಾಗಿ ನೋಡ್ಕೊತಾನೆ ಅಂದರೆ ಇವನು ಕೆಲ್ಸಕ್ಕೆ ಸೇರಿಸ್ತಾನೆ. ಬಂದು ಒಂದು ದಿವಸ ರೆಸ್ಟ್ ತಗೊಳಕ್ ಬಿಡ್ತಾ ಇಲ್ಲ ನೋಡು, ಎಷ್ಟು ಮಟ್ಕದೆ. ಏನು ಅಲ್ಲಿ ನಾನು ಕೆಲಸ ಮಾಡ್ಕೊಂಡೆ ಇದ್ನ, ರಾಣಿ ಹಂಗಿದ್ದೆ ನಾನು. ನನ್ನ ಜೀವನ ನಾನೇ ಯಾಕೆ ಕೊಡ್ಸ್ಕೊಂಡೆ ನಿನ್ನ ಮಾತು ಕಟ್ಕೊಂಡು. ಹೆಂಗಾರ ಹಾಳು ಬಿದ್ದೋರ್ಲಿ ನನಗೇನು ಅನ್ಕೊಂಡು ನಾನು ಇದ್ಬಿಟ್ಟಿದ್ರೆ ಇವತ್ತು ನೆಮ್ಮದಿ ಕೆಲಸ ಆಗೋಗೋದು. ಹಂಗಿಲ್ದ ಹೊತ್ತಿಗೆ ಇವತ್ತು ಈ ಪರಿಸ್ಥಿತಿ ಆಗಿರೋದಕ್ಕೆ ಅಂದ್ಬಿಡು. ಆಯ್ಕೆಲ್ಲ ಕತ್ತೆ ನನಗೆ. ಥೂ, ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದೆ ಕನ್ನಿಕಿತ ನನಗಂತುವೆ ಭಾಳ ಬೇಜಾರಾಗ್ಬಿಟ್ಟದೆ. ಏನಿದು ಹಣೆ ಬರ ಅಂದರು ಈ ಥರವೇ ನರ್ಕ ನರ್ಕ ತಗೆ ನರ್ಕ ಆಗೋಗೋದು ನನಗಂತುವೆ. ಅಮ್ಮ ಸರಿ ಸುಮ್ಮನಿರತ್ತಾಗೆ, ಈಗ ಹೋಗಮ್ಮ ಈಗ ಕೆಲಸಕ್ಕೆ ನೀನು. ಸುಮ್ಮನೆ ಹೋಗ್ದಾನೆ ಇದ್ರೆ ಮೇಲೆ ಅದು ಇದು ಅಂತ ಕಿರಿಕ್ ಮಾಡ್ತಾನೆ ಕಣಮ್ಮ. ಆಮೇಲೆ ನಾನು ನೀನು ಹೋಗಿ ಬೀದಿಲಿ ನಿಂತ್ಕೋಬೇಕಾಯ್ತದೆ. ಅವನ ಹೆಸ್ರಲ್ಲಿ ಮಾಡಿಸ್ಕೊಂಡವನೆ ಕಣಮ್ಮ ಮನೆಯ, ಅದೇ ಅಡ್ವಾನ್ಸ್ ಕೊಟ್ಟಾಗ ಪೇಪರ್ ಮಾಡಿಸ್ತಾರಲ್ಲ, ಅದು ಅವನ ಹೆಸ್ರಲ್ಲಾಗದೆ. ನೀನಂತೆ ಬುದ್ಧಿವಂತೆ ನೋಡು, ನಿನ್ ದುಡ್ಡು ಕೊಟ್ಬಿಟ್ಟು ಅವನ ಹೆಸ್ರಿಗೆ ಮಾಡಿಸಿದ್ದಿ. ದಡ್ಡ ಮುಂಡೆ ಮಗಳೇ ಹೋಗು. ಅಯ್ಯೋ ಆಯ್ತು ಹೋಗಮ್ಮ ಈಗ, ಹೋಗಿ ರೆಡಿಯಾಗಿ ಹೋಗು, ಸುಮ್ಮನೆ ತಲೆ ತಿಂತಾನೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.